ಹಾಯ್ ಫ್ರೆಂಡ್ಸ್, ಇವತ್ತೊಂದು ಆಕ್ಸಿಡೆಂಟ್ ನಡೆದಿದೆ ನಮ್ಮ KC road ಜಂಕ್ಷನ್ನಲ್ಲಿ. ಸೊ ಹೈವೇಯಲ್ಲಿ KSRTC ಬರುತ್ತಾ ಇತ್ತು. ಸೊ ಇದು KC road junction. ಇಲ್ಲಿಂದ ಆ ಕಡೆಯಿಂದ ಈ ಕಡೆಯಿಂದ ಕ್ರಾಸಿಂಗ್ ಮಾಡುವ ಸ್ಥಳ. ಜನರು ಸಹ ನಡೆದುಕೊಂಡು ಹೋಗುತ್ತಾರೆ. ಸೊ ಅದರಲ್ಲಿ ಈ ಆಟೋ ರಿಕ್ಷಾ ಬರುವ ಸಮಯದಲ್ಲಿ ಒಬ್ಬ ವ್ಯಕ್ತಿ ರೋಡ್ ಕ್ರಾಸಿಂಗ್ ಮಾಡುವಾಗ ಅವರು ಸ್ವಲ್ಪ ಸ್ಲೋ ಮಾಡಿದರು. ಸೊ ಮಾಡುವಾಗ ಹಿಂಬದಿಯಿಂದ ಬಂದು ಈ ಬಸ್ ಹೊಡೆದಿದೆ. ಸೊ ಎಲ್ಲರಿಗೂ ಸಣ್ಣ ಪುಟ್ಟ ಗಾಯ ಆಗಿದೆ. ಇಲ್ಲಿ ನೋಡಿ, ಈ ಬಸ್ ನಿಲ್ಲಿಸಬೇಕಾದ ಸ್ಥಳ. ಇವರು ಬರುವ ರೂಟು ಆ ಕಡೆಯಿಂದ ಆಗಿತ್ತು. ಆದರೆ ಇವರು ಬಂದದ್ದೇ ಓವರ್ಟೇಕ್ ಮಾಡಿ ಈ ಕಡೆಯಿಂದ ಬಂದು ಆ ಕಡೆಗೆ, ಅಲ್ಲಿ ಸ್ಟಾಪ್ ಇದೆ ಅಂತ ಗೊತ್ತಿದ್ರೂ ಅಷ್ಟೇ ಸ್ಪೀಡ್ನಲ್ಲಿ ಬರ್ತಾರೆ. ಸೊ ಇಲ್ಲಿ ಸಾರ್ವಜನಿಕರು ಸೇರಿ ಈ ಡ್ರೈವರಿಗೆ ಹೊಡೆದ್ರೆ ಅವರ ಪ್ರಾಣ ಸಹ ಹೋಗುತ್ತೆ. ಇಲ್ಲಿ ಯಾರೂ ಸಹ ಮೈ ಮುಟ್ಟಲಿಲ್ಲ. ಆದರೂ ಇದನ್ನು ಯಾರು ಸರಿಪಡಿಸುತ್ತಾರೆ ಅಂತ ಗೊತ್ತಿಲ್ಲ. ನೋಡಿ, ಇವರಿಗೆ ಸಮಯ ಕಮ್ಮಿ ಇದೆ ಅಂದರೆ ಗೌರ್ಮೆಂಟ್ ಇವರಿಗೆ ಸ್ವಲ್ಪ ಸಮಯ ಜಾಸ್ತಿ ಕೊಡಬೇಕು, ಆದಷ್ಟು ಸ್ಲೋ ಹೋಗಲಿಕ್ಕೆ ಹೇಳಿ. ಇದನ್ನು ನಿಲ್ಲಿಸುವುದೇ ಇಲ್ಲ. ಎಷ್ಟೆಲ್ಲ ಆಕ್ಸಿಡೆಂಟ್ ಆದ್ರೂ ಇದನ್ನು ಯಾರು ಸಹ ಸರಿಪಡಿಸುವುದಿಲ್ಲ. ಯಾಕೆ ಏನು ಅಂತ ಗೊತ್ತಿಲ್ಲ.